ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೈಟ್ ಆಗಿತ್ತು, ಸ್ವಲ್ಪ shopping ಮಾಡೋದಿತ್ತು ನನಗೆ ಮತ್ತು ಶ್ರಾವಣಿಗೆ. ಹಾಗಾಗಿ ಮೂರು ಜನನು ಒಟ್ಟಿಗೆ ಹೊರಟಿದ್ದೀವಿ ನೈಟು. ಶ್ರಾವಣಿ ಏನೋ ಸ್ಕೇಟಿಂಗ್ ಸೇರ್ಕೊಬೇಕು ಅಂತ ಹೇಳ್ತಾ ಇದ್ಲು. ಹಾಗೆ ನಾನು ಟ್ರಿಪ್ಗೆ ಹೋಗ್ತಾ ಇದ್ದೆ, ಹಾಗಾಗಿ ಸ್ವಲ್ಪ shopping ಇತ್ತು, ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಶ್ರಾವಣಿಯವ್ರ ಸ್ಕೂಲಲ್ಲಿ ಎಕ್ಸ್ಟ್ರಾ ಆ್ಯಕ್ಟಿವಿಟಿ ಅಂತೇಳಿ ಸ್ಕೇಟಿಂಗ್ ಇದೆ. ಹಾಗಾಗಿ ಅವಳು ಸ್ಕೇಟಿಂಗ್ಗೆ ಸೇರ್ಕೊತೀನಿ ನಾನು ಅಂತೇಳಿ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅದು ಸ್ಕೇಟಿಂಗ್ದು ಶೂ ಎಷ್ಟಾಗುತ್ತೆ ಅಂತೇಳಿ ನೋಡೋಣ ಅಂತೇಳ್ಬಿಟ್ಟು ಡೆಕತ್ಲನ್ಗೆ ಬಂದಿದ್ವಿ. ಮೈಸೂರಲ್ಲಿ ನನ್ಗೆ ಗೊತ್ತಿರೋ ಹಾಗೆ ಒಂದೇ ಡೆಕತ್ಲನ್ ಇರೋದು, ಅದು ಸಿಟಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಇದೆಯಲ್ಲ, ಗರುಡ ಮಾಲಲ್ಲಿ ಇರುವಂಥದ್ದು. ಬೇರೆ ಎಲ್ಲಾದರೂ ಇದೆಯೋ ಏನೋ ಗೊತ್ತಿಲ್ಲ, ಬಟ್ ನಾವು ಯಾವಾಗಲೂ ಡೆಕತ್ಲನಲ್ಲಿ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಇಲ್ಲಿಗೆ ಬರ್ತೀವಿ. ಹಾಗಾಗಿ ಒಳಗಡೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ತುಂಬಾ ಹಠ ಮಾಡ್ತಾಯಿದ್ಲು, ನಾನು ಸ್ಕೇಟಿಂಗ್ ಸೇರ್ಕೊಳ್ಳೇಬೇಕು ಅಂತ. ಇದಕ್ಕೆ ಎಕ್ಸ್ಟ್ರಾ ಫೀಸ್ ಇರುತ್ತೆ ಸ್ಕೂಲಲ್ಲಿ. ನೀನು ಶೂಸು ಮತ್ತು ಕ್ಯಾಪು ಎಲ್ಲನೂ ಕೂಡ ನಾವೇ ತಗೊಡ್ಬೇಕಂತೆ. ಇವಾಗ ನೀವು ಬ್ಲೂ ಮತ್ತು ಪಿಂಕಲ್ಲಿ ತೋ ನೋಡ್ತಿದ್ದೀರಲ್ಲ, ಅದು ಸ್ಟಾರ್ಟಿಂಗ್ ಏನು ಕಲ್ತಿರಲ್ವಲ್ಲ ಅವರಿಗೆ ಅಂತ, ಸ್ಟಾರ್ಟಿಂಗ್ ಅವ್ರಿಗೆ ಅಂತೇಳಿ ಅದು ಇರೋದು. ಇನ್ನು ಈ ಕಡೆ ಇದೆ ನೋಡಿ ಬ್ಲ್ಯಾಕ್ ಕಲರು, ಅದು ಎಕ್ಸ್ಪೀರಿಯನ್ಸ್ ಇರೋರಿಗೆ ಅಂತ ಹೇಳಿ ಇರುವಂಥ ಸ್ಕೇಟಿಂಗು. ಬಟ್ ಶ್ರಾವಣಿಗೆ ಏನು ಅಂದರೆ ಆ ಪಿಂಕ್ ಕಲರು ಮತ್ತು ಬ್ಲೂ ಕಲರಲ್ಲಿ ಸೈಜ್ ಇರಲಿಲ್ಲ. ಆ್ಯಕ್ಚುಲಿ ಅವಳು ತುಂಬ ದೊಡ್ಡ ಕಾಲು, ಆಲ್ಮೋಸ್ಟ್ ನನ್ನಷ್ಟೇ ಬರ್ತಿದೆ ಅಲ್ವಾ, ಹಾಗಾಗಿ ಅದು ಆಗ್ತಾ ಇರಲಿಲ್ಲ. ಅವಳು ಆಗೂ ಇಲ್ಲ ನಾನು ಟ್ರೈ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ಲು. ಈಗ ಬೆಳೆಯೋ ಹುಡುಗಿ ಅಲ್ವಾ, ಒಂದು ತ್ರೀ ಮಂತ್ಸ್ಗೆಲ್ಲ ಬೇಗ ಚಿಕ್ಕದಾಗ್ಬಿಡುತ್ತೆ ಅಂತೇಳಿ ನಾವು ಕೂಡ ಬೇಡ ಅಂತ ಹೇಳ್ತಿದ್ವಿ. ಅಷ್ಟರಲ್ಲಿ ಅಲ್ಲಿ ಬಂದು ಒಬ್ಬರು ಹೇಳಿದ್ರು, ಇಲ್ಲ ಸರ್ ಇದರಲ್ಲಿ ಆಗೋದಿಲ್ಲ, ಇದರಲ್ಲಿ ಇದೆ ಅಂತ. ಬಟ್ ಅದು ಶೂಸು ಐದು ಸಾವಿರದಿಂದ ಸ್ಟಾರ್ಟಿಂಗ್ ಇದ್ದಿದ್ದು, ಅಂದರೆ ಶ್ರಾವಣಿನ ಕಾಲಿಗೆ ಎಂಟು ಸಾವಿರನೇನೋ ಆಗುತ್ತಂತೆ. ಸ್ಟಾರ್ಟಿಂಗ್ ಇದ್ದಿದ್ದೆ ಆರು ಸಾವಿರದಿಂದ ಬ್ಲ್ಯಾಕ್ ಕಲರು. ಹಾಗಾಗಿ ಅವಳು ಇಲ್ಲ ನಾನು ಪಿಂಕೆ ಟ್ರೈ ಮಾಡ್ತೀನಿ ಪಿಂಕೆ ಟ್ರೈ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ಲು. ಅದಕ್ಕೆ ಅವರಪ್ಪ ಇಲ್ಲಪ್ಪ ಆಗೋದಿಲ್ಲ ಅದು ಹಾಗೆ ಹಿಂಗೆ ಅಂತೇಳಿ ಸಮಾಧಾನ ಮಾಡಿದ್ವಿ. ಅದು ಅಲ್ಲದೆ ಸ್ವಲ್ಪ ಈಗ ಉದ್ದ ಇದ್ದಾಳಲ್ವ, ಸ್ಕೇಟಿಂಗಿಗೆ ಸ್ವಲ್ಪ ಚಿಕ್ಕವರಿದ್ದಾಗ ಸೇರಿಸಿದ್ರೆ ಅದು ಬ್ಯಾಲೆನ್ಸಿಂಗ್ ಆಗುತ್ತೆ, ಇಷ್ಟು ದೊಡ್ಡವರಾದ್ಮೇಲೆ ಸೇರಿಸಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಸ್ಕೂಲಲ್ಲಿ ಅಷ್ಟೇ ಪ್ರಾಕ್ಟೀಸ್ ಮಾಡಬೇಕು, ನಮ್ಮ ರೋಡ್ಗಳಲ್ಲೆಲ್ಲ ಅಂತೂ ಪ್ರಾಕ್ಟೀಸ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಮಗೇನೋ ಸೇರ್ಸೋದಕ್ಕೆ ಇಷ್ಟ ಇರಲಿಲ್ಲ, ಯಾಕಂದರೆ ಸ್ವಲ್ಪ ದೊಡ್ಡವಳಾಗಿದ್ಲಲ್ವ, ಹಾಗಾಗಿ.
ಅವಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗಾಗಿ ಅವಳಿಗೆ ಒಂದಿಷ್ಟು ಅಮೌಂಟು ಅಂತ ಹೇಳಿ ನಾವು ಕರ್ಕೊಂಡೋಗಿದ್ವಿ. ಅಷ್ಟರಲ್ಲಿ ಅವಳಿಗೆ ಸಿಗಲಿಲ್ಲ ಅಂತೇಳಿ ನಾವೇನೇ ಹೆಂಗೋ ಸಮಾಧಾನ ಮಾಡಿ ವಾಪಸ್ ಕರ್ಕೊಂಡು ಬರೋಣ ಅಂತೇಳಿ ಕರ್ಕೊಂಡು ಬರ್ತಾಯಿದ್ವಿ. ಹಾಗೆಯೇ ನೀನೇನು ಮುಖ ಎಲ್ಲ ಊದ್ಕೊಂಡಿರ್ತಾಳೆ, ಮಕ್ಕಳು ನೋಡಬೇಕಾ ಎಷ್ಟು ಆಟ ಮಾಡ್ತಾರೆ ಅಂತೇಳಿ ನೀನು ಶಾಪಿಂಗ್ಗೆ ಅಂತೇಳಿ ಸುಮ್ಮನೆ ಅಲ್ಲಿರೋಂಥ ಇನ್ನೊಂದು ಶಾಪ್ಗೆ ಹೋದ್ವಿ. ಹಾಗೆಯೇ ಅವಳು ಬೇಜಾರು ಕಡಿಮೆ ಮಾಡೋದಕ್ಕೆ ಅಂತೇಳಿ ಸುಮಾರು ದಿವಸದಿಂದ ಒಂದು ಬ್ಯಾಗ್ ಕೇಳ್ತಿದ್ಲು. ಆಲ್ರೆಡಿ ಅವಳ ಹತ್ರ ಎರಡು ಸ್ಕೂಲಿಗೆ ತೊಗೊಂಡೋಗೋಕೆ ಬ್ಯಾಗ್ ಇದೆ, ಮತ್ತು ಸ್ಯಾಟರ್ಡೆ ಒಂದು ತೊಗೊಂಡೋಗೋಕ್ಕೂ ಕೂಡ ಮೂರು ಬ್ಯಾಗ್ ಇದೆ. ನಾನು ಅಷ್ಟು ದಿನದಿಂದ ಕೇಳ್ತಾನೆ ಇದ್ಲು. ನಮ್ಮ ಅಕ್ಕವರೆಲ್ಲ ಬಂದಿದ್ರು ಇಲ್ಲಿಗೆ ಬ್ಯಾಗು ಮತ್ತು ಸ್ಲಿಪ್ಪರೆಲ್ಲ ತೊಗೊಂಡೋಗಕ್ಕೆ ತೊಗೊಂಡೋಗೋಕ್ಕೆ ಅಂತೇಳಿ. ಅವಾಗ್ಲೂ ಕೂಡ ತುಂಬ ಕೇಳ್ತಿದ್ಲು ಅಂದ್ಬಿಟ್ಟು ಕೊಡಿಸಿರ್ಲಿಲ್ಲ. ಇವಾಗ ಹೆಂಗಿದ್ರು ಬೇಜಾರು ಒಂದು ಹೋಗ್ಲಿ ಅಂತ ಹೇಳ್ಬಿಟ್ಟು ಇವಾಗ ಒಂದೇ ಒಂದು ಬ್ಯಾಗ್ ಕೊಡ್ಸಿದ್ವಿ. ಫುಲ್ ಖುಷಿ ಆಗ್ಬಿಟ್ಲು. ಹಾಗೆಯೇ ನನಗೂ ಕೂಡ shopping ಮಾಡೋದಿತ್ತು. ಅಷ್ಟರಲ್ಲಿ ರಾಘುಗೆ ಏನೋ ಕೆಲಸ ಇದೆ, ಇವಾಗ ಆಗಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವು ವಾಪಸ್ ಮನೆ ಕಡೆಗೆ ಬಂದ್ಬಿಟ್ವಿ. ನಾನು ಕೂಡ trip ಹೋಗ್ತಿರೋದ್ರಿಂದ shopping ಮಾಡಲೇಬೇಕಿತ್ತು. ನನಗೂ ಕೂಡ ಹ್ಯಾಂಡ್ ಬ್ಯಾಗ್ ಎಲ್ಲ ಬೇಕಿತ್ತು. ನಿನ್ನೊಂದು ದಿವಸ ಬಂದ್ರಾಗುತ್ತೆ ಅಂತೇಳಿ ಬಂದೆ. ನನಗೆ ಈ ಥರ ಜುಮ್ಕಿಗಳಂದರೆ ತುಂಬ ಇಷ್ಟ ಆಗುತ್ತೆ, ಬಟ್ ವೆಯ್ಟ್ ಇರುತ್ತಲ್ವ, ಹಾಗಾಗಿ ನಾವೆಲ್ಲ ಲೈಟ್ ವೆಯ್ಟ್ ಹಾಕೊಂಡಿರೋದ್ರಿಂದ ಈ ಥರ ದೊಡ್ಡ ಜುಮ್ಕಿಗಳನ್ನ ಜಾಸ್ತಿ ಹೊತ್ತು ಹಾಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ಸುಮ್ಮನೆ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಶ್ರಾವಣಿಗೆ ಈ ಥರ ಸರಗಳಂದರೆ ತುಂಬ ಇಷ್ಟ. ಬಟ್ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಮಾಲ್ಗಳಲ್ಲಿ, ಹೊರಗಡೆನೆ ತೊಗೋಬೋದು ಅಂತೇಳಿ ಒಂದು ಬ್ಯಾಗ್ ಪರ್ಚೇಸ್ ಮಾಡಿ ಈಗ ಮನೆ ಕಡೆಗೆ ಹೊರಟಿದ್ದೀವಿ. ಏನು ತರಕೋ ತಗೊಬಂದಿದ್ದೆ ಏನೋ ಶ್ರಾವಣ್ಯ ಅಷ್ಟು ದಿವಸದಿಂದ ಕೇಳ್ತಿದ್ಲು ಬ್ಯಾಗು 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 ಅಂತ. ಹಾಗಾಗಿ ಒಂದು ಬ್ಯಾಗ್.
ಇದು ಅಮ್ಮಂದು, ಇದು ಅಮ್ಮನ್ ಇದ್ರಲ್ಲಿ ಅಮ್ಮಂದು ಅರ್ಧ ಇದೆ, ನಂದು ಅರ್ಧ ಇದೆ. ಇದು ಅಮ್ಮಂದು, ಇದು ನಂದು.
ಬ್ಯಾಗ್ ಎಷ್ಟು?
Five ninety nine.
ನಂಗೊಂಚೂರು ಇಷ್ಟ ಇಲ್ಲ.
ಏಕೆ?
ಆರುನೂರು ರೂಪಾಯಿ ಕೊಟ್ಟರಿ ಬ್ಯಾಗ್ಗೆ.
ಹೌದು ಮಮ್ಮಿ, ಅವತ್ತು ಅಲ್ಲಿ ಏನದು ಐನೂರು ರೂಪಾಯಿಗೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತೀನಿ ಅಂದವ್ರನ್ನ ಬೇಡ ಅಂದ್ಬಿಟ್ಟು ಹೋಗ್ತೀನಿ.
ಹ್ಞೂ ಸರಿ,
ಏ ಚೆನ್ನಾಗೈತೆ ಮಮ್ಮಿ, ಆದ್ರೂ ಇಲ್ಲಿ ಇಲ್ಲಿ ಬುಕ್ಸ್ ಹ್ಞೂ ಬಂದ್ಬಿಡು ಲಟ್ಟಮ್ಮ ಉಸ್ಕಿ, ನೀನು ಬೇಕಾದ್ರೆ ತಗೋ.
ಹ್ಞೂ ಟ್ರಿಪ್ಪಿಗೆ ತಗೋತೀನಿ ಬಿಡು. ಸರಿ. ಇನ್ನು ನೆಕ್ಸ್ಟ್ ಡೇ ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ಮಾರ್ಟ್ ಬಜಾರ್ಗೆ ಹೋಗಿ ಬರೋಣ ಬ್ಯಾಗ್ ತೊಗೊಂಡು ಅಂತೇಳಿ ಬಂದಿದ್ದೀವಿ. ನಾನು, ರಾಘು ಮತ್ತು ಶ್ರಾವಣ್ಯ ರಜೆ ಇತ್ತಲ್ವ, ಹಾಗಾಗಿ ಅವಳನ್ನು ಕೂಡ ಕರ್ಕೊಂಡು ಬಂದೆ. ನಾನು ಹೋಗ್ತಿರೋದು ಟೂ ಡೇಸ್ ಟ್ರಿಪ್ಪು, ಅಂದರೆ ಒಂದು ತ್ರೀ ಡೇಸೇ ಅಂತ ಅನ್ಕೋಬೋದು. ತ್ರೀ ಡೇಸ್ಗಾಗೋಷ್ಟು ಬಟ್ಟೆಗಳನ್ನ ಪ್ಯಾಕ್ ಮಾಡೋದಕ್ಕೆ ನಮ್ಮನೇಲಿ ಅಷ್ಟು ದೊಡ್ಡದು ಯಾವುದೂ ಇರಲಿಲ್ಲ. ಹಾಗಾಗಿ ನಾವೊಂದು ಈ ಥರದ್ದು ಬ್ಯಾಗೇ ತೊಗೊಳ್ಳೋಣ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತೇಳಿ ಇದನ್ನೇ ನಾವು ಹುಡುಕ್ತಾ ಇದ್ದೀವಿ. ಇಲ್ಲ ಅಂದರೆ ಒಂದು ಹ್ಯಾಂಡ್ ಬ್ಯಾಗು, ಒಂದು ಕಿಟ್ ಬ್ಯಾಗು ಆ ಥರದ್ದೆಲ್ಲ ತುಂಬ್ಕೊಂಡು ಹೋಗಬೇಕು, ಕಂಫರ್ಟಬಲ್ ಇರಲ್ಲ. ನಾನು ಹೋಗ್ತಿರೋದು ಫ್ರೆಂಡ್ಸ್ ಜೊತೆ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಬ್ಯಾಗನ್ನು ಇದ್ರ ಎಲ್ಲ ಬಟ್ಟೆನೂ ಇದ್ರೊಳಗಡೆಗೆ ತುಂಬೋದು. ಒಂದು ಮಾಮೂಲಿ ಒಂದು ಮಾಮೂಲಿ ಹ್ಯಾಂಡ್ ಬ್ಯಾಗ್ ಬರುತ್ತಲ್ಲ, ಒಂದು ಚಿಕ್ಕದು, ಅದೊಂದು ತೊಗೊಂಡ್ರೆ ಸಾಕು ಅಂತೇಳಿ ಇಲ್ಲಿ ಸರ್ಚ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಎರಡನ್ನೂ ಕೂಡ ತೊಗೊಂಡ್ವಿ ನಾವು. ಒಂದು ತೊಗೊಳೋದ್ರ ಬದಲು ಎರಡು ತೊಗೊಂಡ್ವಿ, ಯಾಕಂದರೆ ಒಂದು ನೂರು ಇನ್ನೂರು ರೂಪಾಯಿ ಕಡಿಮೆ ಆಗುತ್ತೆ ಒಂದೇ ಸಲ ತೊಗೊಂಡ್ರೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಏನು ವೇಸ್ಟ್ ಆಗಲ್ಲ ಅಲ್ವಾ, ಇದು ಯಾವತ್ತಿದ್ರೂ ಯೂಸ್ ಆಗೇ ಆಗುತ್ತೆ. ಮೂರು ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ, ಅನ್ಬ್ರೇಕಬಲ್ ಅಂತ ಕೂಡ ಹೇಳಿದ್ದಾರೆ. ಮತ್ತು ಮೂರು ವರ್ಷದಲ್ಲಿ ಜಿರ್ಪು ಮತ್ತು ಏನಾದರೂ ಒಡೆದೋಗೋದು ಮತ್ತು ವೀಲ್ಸ್ ಎಲ್ಲ ಕಟ್ಟಾದರೆ ಅದನ್ನೆಲ್ಲ ಅವರೇ ರೀಪ್ಲೇಸ್ ಮಾಡಿಕೊಡ್ತಾರಂತೆ. ಹಾಗಾಗಿ ಇದನ್ನೇ ತೊಗೊಬಂದ್ವಿ. ನಮಗೆ ಬ್ಲ್ಯಾಕ್ ಕಲರು ಒಂದಿತ್ತು, ಇದು ಒಂದಿತ್ತು ನಮ್ಮ ಬಜೆಟಲ್ಲಿ. ಬಟ್ ಬ್ಲ್ಯಾಕ್ ಕಲರ್ಗೆ ಡಸ್ಟು ಬೇಗ ಅಬ್ಸರ್ವ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ತೊಗೊಳ್ಳಿಲ್ಲ, ನಾವು ಗ್ರೇ ಕಲರ್ನ ತೊಗೊಂಡು ಬಂದಿದ್ದೀವಿ. ಹಾಗೆ ನಾನು ಅಲ್ಲೇನು ನೋಡ್ಕೊಳ್ಳಿಲ್ಲ ಲಾಕ್ ಸಿಸ್ಟಮ್ ಎಲ್ಲ, ಹಾಗಾಗಿ ರಾಘು ಇಲ್ಲಿ ಹೇಳ್ಕೊಡ್ತಾಯಿದ್ರು ಲಾಕ್ ಎಲ್ಲ ಯಾವ ಥರ ಮಾಡಬೇಕು ಅಂತೇಳಿ. ಇದು ಲಾಕ್ ಒಂದ್ಸಲ ಮರ್ತೋಗ್ಬಿಟ್ರೆ ಅದನ್ನು ಕೂಡ ಹೊಡೆದಾಕ್ಬೇಕಾಗುತ್ತೆ ಅಂತೇಳಿ ಹೇಳ್ತಾಯಿದ್ರು. ಹಾಗಾಗಿ ಅದನ್ನು ಕೂಡ ನೀಟಾಗಿ ನೋಡ್ಕೊತಾ ಇದ್ದೆ. ನನ್ನ ಮಗಳಿಗೆ ಈ ಥರದ್ದು ಏನಾದರೂ ತಂದರೆ ಅದು ಒನ್ ಡೇ ಹಾಫ್ ಡೇ ಆದ್ರೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ, ಅದನ್ನೇ ನೋಡ್ತಿರ್ತಾಳೆ, ಅದ್ರ ಜೊತೆನೇ ಆಟ ಆಡ್ತಿರ್ತಾಳೆ. ಹಾಗಾಗಿ ಅವಳು ಕೂಡ ನೋಡ್ಕೊತಾ ಇದ್ಲು ಯಾವ ಥರ ಮಾಡೋದು ಇದನ್ನು ಲಾಕ ಅಂತೇಳಿ. ಇನ್ನು ಅದ್ರ ಕೇರಿಂಗು ಎಲ್ಲ ನನ್ನ ಮಗಳೇ ಮಾಡ್ತಿರ್ತಾಳೆ. ನಾನು ಈ ಸೂಟ್ ಕೇಸ್ನ ತೊಗೊಂಡೋಗಲ್ಲ, ಇದು ಸ್ವಲ್ಪ ಚಿಕ್ಕದು, ಇನ್ನೊಂದು ಆ ಕಡೆ ಸೈಡಲ್ಲಿ ಇದೆಯಲ್ಲ ಅದನ್ನು ತೊಗೊಂಡೋಗ್ತೀನಿ. ಹಾಗೆ ಹೊಸ ಮೆಟೀರಿಯಲ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸ್ಮೆಲ್ ಇತ್ತು ಒಳಗಡೆ ಎಲ್ಲ, ಹಾಗಾಗಿ ಅದನ್ನು ಗಾಳಿಗೆ ಹಾರೋದಿಕ್ಕೆ ಬಿಟ್ಬಿಟ್ಟು ನಾನು ಕೂಡ ಇವಾಗ shopping ಹೋಗ್ಬೇಕಿತ್ತು. ಸ್ವಲ್ಪ ಬಟ್ಟೆ shopping ಮಾಡೋದಿತ್ತು, ಹಾಗಾಗಿ ಹೋಗೋಣ ಅಂತೇಳಿ ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗ್ತಿದ್ದೀವಿ. ಈಗ ತೋರಿಸ್ತೀನಲ್ಲ ಆ ಫ್ರೆಂಡೇ ನಮ್ಮ ಜೊತೆ ಟ್ರಿಪ್ಪಿಗೆ ಬರುವಂಥದ್ದು. ಹಾಗಾಗಿ ಸಾಯಂಕಾಲ ಒಂದು ಐದು ಗಂಟೆಗೆ ಹೋಗೋಣ ಅಂತಲೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾನು ಆಲ್ರೆಡಿ ಆನ್ಲೈನಲ್ಲೇ shopping ಮಾಡ್ಕೊಂಡಿದ್ದೀನಿ. ನೇತ್ರ ಅವರು shopping ಮಾಡಿರಲಿಲ್ವಂತೆ, ಹಾಗಾಗಿ ಅವರನ್ನು ಕೂಡ ಕರ್ಕೊಂಡು, ಮತ್ತು ನೇತ್ರ ಅವ್ರ ಫ್ರೆಂಡು ಇನ್ನೊಬ್ಬರು ಅವರು ಕೂಡ ಟ್ರಿಪ್ಪಿಗೆ ಬರ್ತಿದ್ದಾರೆ. ನಮ್ಮಿಬ್ಬರನ್ನ ಪರಿಚಯ ಮಾಡ್ದಂಗೆ ಆಗುತ್ತೆ ಅಂತೇಳಿ ನಾವು ಮೂರು ಜನನೂ ಬಂದಿದ್ದೀವಿ. ಮೈಸೂರಿಂದ ನಾವು ಮೂರು ಜನ ಹೋಗ್ತೀವಿ, ನೀನು ಇದ್ದವರೆಲ್ಲ ಬೆಂಗಳೂರಿಂದ ಜಾಯ್ನ್ ಆಗ್ತಾರೆ. ಅದ್ರ ಕಂಪ್ಲೀಟ್ ವಿಡಿಯೋನ ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಬಂದಿದ್ದು ಫಸ್ಟು ಜುಡಿಯೋಗೆ. ಜುಡಿಯೋದಲ್ಲಿ ಆಲ್ಮೋಸ್ಟ್ ಪ್ಯಾಂಟ್ಗಳು ತುಂಬ ಚೆನ್ನಾಗಿ ಸಿಗುತ್ತೆ. ಟಾಪ್ ಏನು ನನಗೆ ಅಷ್ಟು ಇಷ್ಟ ಆಗಲ್ಲ ಜುಡಿಯೋದಲ್ಲಿ, ಪ್ಯಾಂಟು ಓಕೆ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ಅವರ ಒಂದಷ್ಟು ತಗೊಂಡ್ರು. ಅದನ್ನು ತಗೊಂಡು ನಾವು ಬೇರೆ ಕಡೆ ಟಾಪು ಸೆಟ್ ಮಾಡೋಣ ಅಂಥೇಳಿ ಬೇರೆ ಕಡೆಗೆ ಹೋದ್ವಿ. ಅಲ್ಲಿ ನಮಗೊಂದು ಎಕ್ಸ್ಪೀರಿಯೆನ್ಸ್ ಆಯಿತು, ಅದು ನಿಮ್ಮ ಜೊತೆನೂ ಕೂಡ ಹೇಳ್ತೀನಿ. ಮ್ಯಾಕ್ಸಲ್ಲ, ಮ್ಯಾಕ್ಸ್ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇದೆ, ಆ ಅಂಗಡಿ ಹೆಸರು ಹೇಳೋದೇ ಬೇಡ. ನಾವು ಎಂಟ್ರಿ ಹಾಕ್ತಿದ್ದಂಗೆ ಅಲ್ಲಿ ಸೆಕ್ಯೂರಿಟಿ ಒಬ್ಬರು ಬಂದು ಬ್ಯಾಗ್ ಕೊಡಿ ಅಂತಂದರು. ನಾವು ಏನು ಜುಡಿಯೋದಲ್ಲಿ ನಾವು ಪರ್ಚೇಸ್ ಮಾಡಿದ್ವಿ ಆ ಬ್ಯಾಗ್ನ ಅವ್ರು ಈಸ್ಕೊಂಡ್ರು. ಈಸ್ಕೊಂಡ್ಮೇಲೆ ನಾವು ಕೂಪನ್ ಕೊಡಿ ಅಂತ ಕೇಳಿದ್ವಿ. ಬಟ್ ಅವರು ಕೂಪನ್ ಇಲ್ಲ, ನಾನು ನೋಡ್ಕೊತೀನಿ ಅಂತ ಹೇಳಿದ್ರು. ನಾವು ಅಲ್ಲಿ ಶಾಪ್ ಮಾಡಲಿಲ್ಲ. ಒಂದು ಟೆನ್ ಮಿನಿಟ್ಸ್ಗೆ ವಾಪಸ್ಸು ಬಂದ್ವಿ. ಈಗ ನೇತ್ರ ಬ್ಯಾಗು ಅಲ್ಲಿ ಹ್ಯಾಂಡ್ ಬ್ಯಾಗ್ ಹತ್ರ ಇಟ್ಕೊಂಡಿದ್ದಾರೆ ನೋಡಿ, ಅದೇ ಬ್ಯಾಗ್ನ. ಕೂಪನ್ ಕೇಳಿದ್ವಿ, ಕೂಪನ್ನು ಕೂಡ ಕೊಡಲಿಲ್ಲ. ಇಲ್ಲ ನೋಡ್ಕೊತೀವಿ ನಾವು ಅಂತ ಹೇಳಿದ್ರು. ಹಾಗಾಗಿ ನಾವು ಹೋದ್ವಿ ಒಳಗಡೆ. ಹೊರಗಡೆ ಬರಬೇಕಾದ್ರೆ ಕೇಳಿದ್ರೆ ಯಾರೋ ಬೇರೆಯವರು ಈಸ್ಕೊಂಡು ಹೊಂಟೋಗ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಅವರು ಒಂದು ಎರಡೂವರೆ ಸಾವಿರದಷ್ಟು ಶಾಪ್ ಮಾಡಿದರು. ಹಾಗಾಗಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅಷ್ಟರಲ್ಲಿ ಯಾರು ತೊಗೊಂಡೋಗಿದ್ದಾರೆ ಅಂತೇಳಿ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ನೋಡಿದ್ವಿ. ಬಟ್ ತಗೊಂಡೋಗಿರೋದಂತೂ ನಿಜ ಅಂತೇಳಿ ಆಗ ಅವರ ಶಾಪ್ ಓನರೇ ನಮಗೆ ರೀಫಂಡ್ ಮಾಡಿಕೊಟ್ರು. ನೀವು ಆದಷ್ಟು ಎಲ್ಲರೂ ಹೋದಾಗ ಒಂದು ಕೂಪನ್ ಅಂತನಾದರೂ ಈಸ್ಕೊಂಡು ನೀವು ಲಗೇಜ್ನ ಇಟ್ಟು ಆಮೇಲೆ ನೀವು ಶಾಪ್ ಮಾಡೋಕೆ ಹೋಗಿ. ಈ ಥರ ಏನು ಕೊಡ್ದೇ ನಮ್ಮನ್ನ ಶಾಪ್ ಮಾಡಿ ಅಂತಂದರೆ ಅಲ್ಲಿ ಅಥವಾ ಸಿ ಸಿ ಕ್ಯಾಮ್ರಾದಲ್ಲಿ ಅವರು ಏನು ನೋಡಲಿಲ್ಲ ಅಂತಂದರೆ ನಮ್ಗೆ ಏನೂ ಗೊತ್ತಾಗೋದಿಲ್ಲ, ಅಥವಾ ನೀವು ಕೊಟ್ಟೇ ಇಲ್ಲ ಅಂತಲೂ ಕೂಡ ಹೇಳಿದ್ರು ಹೇಳ್ತಾರೆ. ಹಾಗಾಗಿ ನಾವೇನೇ ಒಂದು ಲಗೇಜ್ನ ಎಲ್ಲೇ ಇಟ್ರು ಅದಕ್ಕೆ ಒಂದು ಪ್ರೂಫ್ ಅಂತ ನಮ್ಮ ಹತ್ರ ವಾಪಸ್ ಇದ್ದರೆ ಚಂದ ಅಂತ ಅನ್ನಿಸ್ತು. ನೀನು ಅಲ್ಲಿಂದ ಬಂದ್ಬಿಟ್ವಿ ನಾವು, ಬೇರೆ ಏನು ಶಾಪ್ ಮಾಡೋದಿರ್ಲಿಲ್ಲ. ನೀನೊಂದು ಸ್ವಲ್ಪ ಶೂ ಮಾಡಬೇ ಶೂ ತೊಗೋಬೇಕಿತ್ತು, ಮತ್ತು ಫ್ಯಾವಿಷನ್ ಸ್ಟೋರ್ಗೂ ಕೂಡ ಹೋಗ್ಬೇಕಿತ್ತು, ಹೋಗೋಕ್ಕಾಗಲಿಲ್ಲ, ಲೇಟ್ ಆಗುತ್ತೆ ಅಂತೇಳಿ ನಮ್ಮ ಏರಿಯಾಗೆ ಬಂದು ನೀನು ಅಲ್ಲಿಂದ ಬಂದಿದ್ದೀವಲ್ಲ ಏನು ತಿಂದೇನೆ ಹಂಗೆ ಹೋದರೆ ಹೆಂಗೆ ಅಂತ ಹೇಳ್ಬಿಟ್ಟು ಒಂದು ಚುರುಮುರಿ ತಿನ್ಕೊಂಡು ಬಂದ್ವಿ. ಇಷ್ಟ ಆಯಿತು shopping ಕತೆ. ನಿನ್ನ ಸ್ವಲ್ಪ ಪೆಂಡಿಂಗಲ್ಲಿದೆ. ನೀನು ನಾನು ಆನ್ಲೈನಲ್ಲಿ ಏನೇನು shopping ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಈಗ ತೋರಿಸ್ಕೊತೀನಿ. ನಾನು ಇದೊಂದು ಮೀಶೋದಲ್ಲಿ ಬಟರ್ಫ್ಲೈ ಇದೆ, ಇದು ಒಂಥರ ಚೆನ್ನಾಗಿದೆ. ಮೆಟೀರಿಯಲ್ಲು ಕೂಡ ಅಷ್ಟೇ, ಸೀರೆ ಮೆಟೀರಿಯಲ್ ಬರುತ್ತಲ್ಲ ಆ ಥರ ಇದೆ. ನೀವು ಈ ಥರ ಇದು ಐದು ಮೀಟ್ರ್ ಇರೋದ್ರಿಂದ ನೀವು ಸೀರೆಗೂ ಕೂಡ ಹಾಕೋಬೋದು. ನಾನಿಲ್ಲಿ ಫ್ರಾಕ್ ಹೊಲಿಯೋಣ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಒಂದು ದಿವಸ ಫ್ರಾಕ್ ಹಾಕೊಳ್ಳೋದು ಅಂತೇಳಿ ಎಲ್ಲರೂ ಡಿಸೈಡ್ ಮಾಡಿದರು. ಹಾಗಾಗಿ ನಾನೇ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ತಿದ್ದೀನಿ. ಇವತ್ತು ಮಾಡ್ತೀನಿ ಇದನ್ನು. ನಾನಿಲ್ಲಿ ಕಟಿಂಗು ಮತ್ತು ಸ್ಟಿಚಿಂಗ್ ಯಾವುದೇ ವಿಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ನಮಗೂ ಕೂಡ ಟೈಮ್ ಇರಲಿಲ್ಲ. ನಾನು ಸುಮ್ಮನೆ ಹೊಲ್ಕೊಳ್ಳೋಣ ಹೊಲ್ಕೊಳ್ಳೋಣ ಅಂತೇಳಿ ಸುಮ್ಮನೆ ಟೈಮ್ ಪಾಸ್ ಮಾಡಿಬಿಟ್ಟೆ. ಹಾಗಾಗಿ ಎಂಡಿಂಗಿಗೆ ಬಂದಾಗ ವಿಡಿಯೋ ಮಾಡಿಕೊಂಡು ಹೊಲಿಯೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಿನ್ನ ಲಾಸ್ಟ್ ಔಟ್ಪುಟ್ನ ತೋರಿಸ್ತೀನಿ ನೋಡಿ. ಇದನ್ನು ನಾನು ಟ್ರಿಪ್ಪಲ್ಲಿ ಹಾಕೊಂಡಾಗ ಫುಲ್ ಔಟ್ಪುಟ್ನ ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಲ್ಲೂ ಕೂಡ ಅಷ್ಟೇ arasi mane vlogs ಅಂತಲೇ ಇದೆ. ನೀವು ಯಾರಾದರೂ ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿಲ್ಲ ಅಂದರೆ ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಅಪರೂಪಕ್ಕೆ ಸ್ಟಿಚಿಂಗ್ ಮಾಡೋಕ್ಕೆ ಅಂತೇಳಿ ಕುತ್ಕೊಂಡ್ಬಿಟ್ರೆ ಬೇರೆ ಕೆಲಸ ಯಾವುದೂ ಮಾಡೋದಕ್ಕಾಗೋದಿಲ್ಲ. ಇವಾಗ ಅಡುಗೆನೂ ಕೂಡ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ಬೇರೆ ಏನು ಕೆಲಸ ಮಾಡಿಲ್ಲ. ಬೆಳಗ್ಗೆಯಿಂದ ಇದೊಂದು ಫ್ರಾಕ್ನ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ಕ ರೂಢಿ ತಪ್ಪೋಗ್ಬಿಟ್ಟಿರುತ್ತಲ್ವ, ಹಾಗಾಗಿ ನನಗೆ ಬ್ಯಾಕ್ ಪೇನ್ ಇರೋದ್ರಿಂದ ನಾನು ಇವಾಗ ಯಾರ್ದು ಬೇರೆಯವ್ರದ್ದು ಈಸ್ಕೊಂಡು ಸ್ಟಿಚ್ ಮಾಡ್ತಾಯಿಲ್ಲ. ನೋಡಿ ಈ ಥರ ಬಂದಿದೆ ಔಟ್ಪುಟ್ಟು. ನಾನು ಮೊದಲೇ ಹೇಳ್ದಂಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ ಯಾವ ಥರ ಬಂದಿದೆ ಅಂತೇಳಿ, ಅಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ಬಫ್ಸ್ ಬಫು ಸ್ಲೀವ್ನ ಕೂಡ ಇಟ್ಕೊಂಡು ಕೆಳಗಡೆ ಫ್ರಿಲ್ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಐದು ಮೀಟ್ರ್ ಇತ್ತು, ಐದು ಮೀಟ್ರನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇದ್ರದ್ದು ಏನಾದರೂ ಲಿಂಕ್ ಬೇಕು ಅಂದರೆ ನಾನು ಕೆಳಗಡೆ ಲಿಂಕ್ ಹಾಕಿರ್ತೀನಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಬಂದು ನಾನು ಇದು ಈ ಡ್ರೆಸ್ ಹಾಕೊಂಡು ಯಾವುದಾದ್ರೂ ರೀಲ್ಸ್ ಅಥವಾ ಅಪ್ಡೇಟ್ ಮಾಡಿರ್ತೀನಿ ಅಲ್ಲ, ಅದರಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ಅದರಲ್ಲಿ ಡೈರೆಕ್ಟು ನಿಮ್ಮ ಅಕೌಂಟ್ಗೆ ಲಿಂಕ್ ಬಂದಿರುತ್ತೆ. ನೀನು ನಾನು ಆನ್ಲೈನಲ್ಲಿ ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನ ಕೂಡ ತೋರಿಸ್ತೀನಿ. ಇದನ್ನೆಲ್ಲ ನಾನು ಒಂದ್ಸಲ ವಾಶ್ ಮಾಡಿನೇ ಕೂಡ ಹಾಕೊಳ್ಳೋದು, ಯಾಕಂದರೆ ನಮಗೆ ಸ್ಟೋರಲ್ಲಾದರೆ ಸ್ವಲ್ಪ ಗಾಳಿ ಇರೋ ಕಡೆ ಇಟ್ಟು ನಮಗೆ ಕೊಡ್ತಾರೆ. ನಾವು ಆನ್ಲೈನಲ್ಲಿ ತಗೊಳ್ಳೋದು ಗೋಡನಿಂದ ಬರೋದು ಅಲ್ವಾ, ಹಾಗಾಗಿ ಎಲ್ಲೆಲ್ಲಿ ಇಟ್ಟು ಹೆಂಗೆ ಹೆಂಗೆ ಪ್ಯಾಕ್ ಮಾಡಿರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಕೆಲವೊಂದು ಬಟ್ಟೆ ಫ್ಯಾಬ್ರಿಕ್ಕು ಸ್ಮೆಲ್ ಕೂಡ ಬರ್ತಿರುತ್ತೆ. ಹಾಗಾಗಿ ಆಲ್ಮೋಸ್ಟ್ ನಾನು ಎಲ್ಲ ಫ್ಯಾಬ್ರಿಕ್ಕನ್ನು ಕೂಡ ನಾನು ವಾಶ್ ಮಾಡೇ ಹಾಕ್ಕೊತೀನಿ. ನಾನು ಇದು ಮೀಶೋದಲ್ಲಿ ಆಫರ್ ಬಂದಿತ್ತಲ್ಲ ಇವಾಗ, ಆವಾಗ ಆಗ ತರಿಸ್ಕೊಂಡಿದ್ದು. ಇದು ಫೋರ್ ಹಂಡ್ರೆಡ್ಗೇನೋ ಎರಡು ಪೀಸ್ ಬಂತು. ನಿಮಗೆ ಇದ್ರದ್ದು ಲಿಂಕ್ ಕೂಡ ಎಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮ್ಗೆ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಎರಡು ಪರವಾಗಿಲ್ಲ, ಮನೆ ಹತ್ರ ಹಾಕೊಳ್ಳೋದಕ್ಕೆ ಚೆನ್ನಾಗಿದೆ ಅಂತೇಳಿ ಇದೆರಡನ್ನೂ ಕೂಡ ನಾನು ತಗೊಂಡೆ. ಹಾಗೆ ನನ್ನ ಹತ್ರ ಇರೋ ಜೀನ್ಸ್ಗಳೆಲ್ಲ ಸ್ವಲ್ಪ ಇವಾಗ ದಪ್ಪ ಆಗಿರೋದ್ರಿಂದ ಹಾಕ್ತಾ ಇಲ್ಲ, ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಅದನ್ನ ಹಾಕೊಂಡ್ರೆ. ಹಾಗಾಗಿ ನಾನು ಇಲ್ಲಿ ಒಂದು ಬೂಟ್ ಕಟ್ ಜೀನ್ಸ್, ಇವಾಗೆಲ್ಲ ಟ್ರೆಂಡ್ ಇರೋದ್ರಿಂದ ಬೂಟ್ ಕಟ್ ಜೀನ್ಸ್ ಕೂಡ ತಗೊಂಡಿದ್ದೀನಿ. ಇದಕ್ಕೆ ಒಂದು ಟಾಪ್ ಕೂಡ ನಾನು ಆನ್ಲೈನಿಂದನೇ ತರಿಸ್ಕೊಂಡಿದ್ದೀನಿ. ನನಗೆ ಹೊರಗಡೆ ಹೋಗಿ ಶಾಪ್ ಮಾಡೋದಕ್ಕಿಂತ ನಿಮಗೆ ಮೆಸರ್ಮೆಂಟ್ ಒಂದು ಗೊತ್ತಾಗ್ಬಿಟ್ರೆ ಆನ್ಲೈನಲ್ಲೇ ಬೆಟರ್ ಅಂತ ಅನಿಸುತ್ತೆ. ಬಟ್ ಸುಮ್ಮ ಸುಮ್ಮನೆ ನೀವು ಮೆಸರ್ಮೆಂಟ್ ಎಲ್ಲ ಚೆಕ್ ಮಾಡ್ದೇ ಮಾಡಿದ್ರೆ ಅದು ವೇಸ್ಟು. ನೀವು ಮೆಸರ್ಮೆಂಟ್ ಎಲ್ಲ ಚೆಕ್ ಮಾಡಿಕೊಂಡು ಮಾಡಬೇಕು. ನನಗೆ ಯಾಕಂದರೆ ಜೀನ್ಸಲ್ಲಿ ಆಲ್ಮೋಸ್ಟ್ ತುಂಡಕ್ಕೆ ಸಿಗುವಂಥದ್ದು. ನಾನು ಆನ್ಲೈನಲ್ಲಿ ಎಲ್ಲ ಪ್ರಾಡಕ್ಟನ್ನು ನಾನು ಮೆಸರ್ಮೆಂಟು ನಮ್ಮ ನಮ್ಮ ಮನೇಲಿ ಹೆಂಗಿದ್ರು ಟೇಪ್ ಇದೆಯಲ್ವ, ಅದರಲ್ಲಿ ನೋಡಿ ನಾನು ಬುಕ್ ಮಾಡ್ಕೊತೀನಿ. ಆ ಜೀನ್ಸ್ಗೆ ಈ ಟಾಪ್ ಹಾಕೊಳ್ಳೋಣ ಅಂತೇಳಿ ತರಿಸ್ಕೊಂಡೆ. ಇನ್ನು ಇದು ಒಂದು ಇನ್ನು ಇದು ಒಂದು ಜೀನ್ಸ್ ತೊಗೊಂಡಿದ್ದೀನಿ ನಾನು ಮೊದಲೇ ಹೇಳ್ದಂಗೆ. ಬಟ್ ಇದೇ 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 ಕಲರು, ಬಟ್ ಅದು ಅಷ್ಟು ಫಿಟ್ ಆಗೋದಿಲ್ಲ ನನಗೆ. ಹಾಗಾಗಿ ಇದು ಹೊಸ ಜೀನ್ಸ್ನ ತೊಗೊಂಡಿದ್ದೀನಿ. ಇನ್ನು ಅದೊಂದು ಜೀನ್ಸ್ ಆದಮೇಲೆ ನನಗೆ ಎಕ್ಸ್ಟ್ರಾ ಏನು ಮೇಕಪ್ ಆಗಿರ್ಬೋದು, ಸೋಪು, ಬ್ರಷು ಮತ್ತು ಬಟ್ಟೆಗಳು, ಸಾಕ್ಸ್ ಆಗಿರ್ಬೋದು, ಕರ್ಚಿಫ್ ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಅಂತೇಳಿ ಇದೊಂದು ಪೌಚ್ ತರಿಸ್ಕೊಂಡೆ. ಇದನ್ನು ಕೂಡ ನಾನು ಮೀಶೋದಲ್ಲಿ ತರಿಸ್ಕೊಂಡಿದ್ದೀನಿ. ಇದು ಅಷ್ಟೇ ಮೊದಲೇ ಹೇಳ್ದಂಗೆ ಸ್ಮೆಲ್ ಬರ್ತಿತ್ತು, ಅದನ್ನು ಕೂಡ ವಾಶ್ ಮಾಡಬೇಕಿತ್ತು. ನೀನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಕ್ಕಿಂತ ಎಲ್ಲದಕ್ಕೂ ನನಗೆ ಇದೊಂದು ತುಂಬ ಇಷ್ಟ ಆಯಿತು ಕ್ವಾಡ್ ಸೆಟ್ಟು. ನನಗೆ ಟಾಪ್ ಸೆಟ್ ಆದರೆ ಪ್ಯಾಂಟ್ ತುಂಡ, ಪ್ಯಾಂಟ್ ತುಂಡ ಆದರೆ ಟಾಪ್ ತುಂಡ ಆ ಥರ ಆಗ್ತಿತ್ತು. ನನಗೆ ಈ ಕ್ವಾಡ್ ಸೆಟ್ ತುಂಬಾ ಇಷ್ಟ ಆಯಿತು. ಇದು ಅಷ್ಟೇ ಮೆಟೀರಿಯಲ್ಸು ಒಂಥರ ತುಂಬ ಚೆನ್ನಾಗಿದೆ, ಒಳಗಡೆನೂ ಕೂಡ ಲೈನಿಂಗು ತುಂಬ ಚೆನ್ನಾಗಿರೋದು ಹಾಕಿದ್ದಾರೆ. ನೀನು ಒಂದು ಟೀ ಶರ್ಟ್ ಕೂಡ ತರಿಸ್ಕೊಂಡಿದ್ದೀನಿ. ಈ ಟೀ ಶರ್ಟು ಒಂಥರ ತುಂಬ ಚೆನ್ನಾಗಿತ್ತು. ಹಾಗೆಯೇ ಹೊರ್ಗಡೆಯಿಂದ ರಾಗು ಕೈಯಲ್ಲೇ ತರಿಸ್ಕೊಂಡೆ. ಒಂದೆರಡು ನೈಟ್ ಪ್ಯಾಂಟು, ಒಂದು ಎರಡು ಟೀ ಶರ್ಟ್ಸ್ಗಳನ್ನ ತರಿಸ್ಕೊಂಡೆ. ಇನ್ನು ಅದಾದಮೇಲೆ ಜಾಕಿ ಪ್ರಾಡಕ್ಟ್ ಒಂದಷ್ಟು ತರಿಸ್ಕೊಂಡಿದ್ದೀನಿ. ಯಾರೇ ನೀವು ಆನ್ಲೈನಿಂದ ಪರ್ಚೇಸ್ ಮಾಡ್ತೀರಲ್ಲ, ಅದ್ರ ಮೇಲೆ ನಿಮ್ಮ ಮನೆ ಅಡ್ರೆಸ್ಸು, ಫೋನ್ ನಂಬರ್ಸು ಎಲ್ಲ ಕೂಡ ಇರುತ್ತೆ. ಆದಷ್ಟು ನಿಮಗೆ ಸಾಧ್ಯವಾದರೆ ಅದನ್ನು ಸುಟ್ಟಾಕ್ಬಿಡಿ, ಇಲ್ಲ ಅಂತಂದರೆ ಈ ಥರ ಫ್ಯಾಬ್ರಿಕ್ನ ಮೇಲ್ಗಡೆ ನಿಮ್ಮ ಅಡ್ರೆಸ್ ಏನಿದೆ ಅದನ್ನೆಲ್ಲ ಕಿತ್ತಿ ನೀವು ಡಸ್ಟ್ಬಿನ್ಗೆ ಹಾಕೋದು ಉತ್ತಮ. ಈಗ ಅಂತೂ ಸ್ಕ್ಯಾಮ್ಗಳು ತುಂಬ ರೀತಿ ಆಗುತ್ತೆ, ಯಾವ್ಯಾವ ರೀತಿ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಿಮ್ಮದೊಂದು ಅಡ್ರೆಸ್ ಸಾಕು ನಿಮಗೆ, ಇದೇ ಕವರ್ಗಳಲ್ಲಿ ಬೇರೆ ಪಾರ್ಸಲ್ನ ಹಾಕಿ ಕಳಿಸಿ ದುಡ್ಡು ಕಿತ್ಕೊಳ್ಳೋದಾಗಿರ್ಬೋದು, ಮಿಸ್ಯೂಸ್ ಆಗುತ್ತೆ ಅಡ್ರೆಸ್ಸು, ಫೋನ್ ನಂಬರು ಬೇರೆಯವ್ರ ಕೈಗೆ ಸಿಕ್ಕಿದ್ರೆ. ಹಾಗಾಗಿ ನೀವು ಈ ಥರ ಕಿತ್ತಾಕಿ, ಇಲ್ಲ ಅಂದರೆ ಸುಟ್ಟಾಕ್ಬಿಟ್ಟು ನೀವು ಡಸ್ಟ್ಬಿನ್ಗೆ ಹಾಕೋಬೋದು. ಹಾಗಾಗಿ ನಾನಿಲ್ಲಿ ಎಲ್ಲನೂ ಮೇಲ್ಗಡೆ ಏನು ಅಡ್ರೆಸ್ದು ಅಂಟಿಸಿರ್ತಾರಲ್ಲ ಅದನ್ನೆಲ್ಲ ಕಿತ್ತಾಕ್ತಾ ಇದ್ದೀನಿ.
ನಾನಿವಾಗ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವಾಗಂತೂ ಮಕ್ಕಳು ಸ್ಕೂಲ್ಗೆ ಹೋಗೋದ್ರಿಂದ ಲಂಚ್ ಬಾಕ್ಸಿಗೆ ಯಾವ ಎಷ್ಟೇ ಥರ ವೆರೈಟಿ ಮಾಡಿದ್ರೂ ಅದು ಸಾಲದಿಲ್ಲ. ಹಾಗಾಗಿ ಇಲ್ಲಿ ಒಂದು ಸಿಂಪಲ್ಲಾಗಿ ರೈಸ್ ಬಾತ್ ಯಾವ ರೀತಿ ಮಾಡ್ಬೋದು ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದಕ್ಕೆ ನಾನು ಕಾಬಲ್ ಕಡಲೆ, ಪನ್ನೀರು ಮತ್ತು ಆಲೂಗೆಡ್ಡೆನ ಯೂಸ್ ಮಾಡಿಕೊಂಡು ಮಾಡಿರುವಂಥದ್ದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲಾಗಿ ಬೇಗ ಕ್ವಿಕ್ಕಾಗೂ ಮಾಡ್ಕೊಬೋದು. ಇದ್ರ ರೆಸಿಪಿನ ಈಗ ಶೇರ್ ಮಾಡ್ತೀನಿ. ಈ ರೆಸಿಪಿ ಮಾಡೋದಕ್ಕೆ ಮೊದಲಿಗೆ ಪಲಾವ್ ಎಲೆ, ಚಕ್ಕೆ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಸ್ವಲ್ಪ ಸೋಂಪು, ಕಸ್ತೂರಿ ಮೇಥಿನೂ ಕೂಡ ಹಾಕ್ಕೊಂಡಿದ್ದೀನಿ. ನಿನ್ನ ಕಾಬಲ್ ಕಡಲೆನ ನಾನು ನೈಟೇ ನೆನೆಸಿಟ್ಟಿದ್ದೆ. ಹಾಗೆ ಇದು ಪನ್ನೀರ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಆಲೂಗೆಡ್ಡೆ, ಈರುಳ್ಳಿ, ಕೊತ್ತಂಬರಿ, ಪುದೀನ ಸೊಪ್ಪು, ಟೊಮೊಟೊ ಮತ್ತು ಇಲ್ಲಿ ಧನಿಯಾ ಪೌಡರು, ಹಚ್ಕಾರದ ಪುಡಿ, ಅರಿಶಿನ, ಒಂದು ಸ್ವಲ್ಪ ಜೀರಿಗೆ ಪೌಡರು, ನಿಮ್ಗೆ ಯಾವ್ದು ಬೇಕೋ ಅದು, ಬಿರಿಯಾನಿ ಮಸಾಲ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಏನು ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನೇ ಹಾಕ್ಕೊಂಡಿದ್ದೀನಿ. ಪನ್ನೀರ್ನು ಕೂಡ ನಾನು ಮನೇಲೇ ಮಾಡಿದ್ದು, ಇದು ನಾವು ಹೋದ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಬೇಕಾದ್ರೆ ಚೆಕ್ ಮಾಡಿ. ಪನ್ನೀರು ಎರಡು ಕಡೆ ನಾಲ್ಕು ಭಾಗದಲ್ಲೂ ಕೂಡ ನೀಟಾಗಿ ಬ್ರೌನ್ ಕಲರ್ ಬರಬೇಕು, ಆ ಥರ ನಾವು ಇಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಬ್ರೌನ್ ಆಗ್ತಿದ್ದಂಗೆ ಇದಕ್ಕೆ ಆಲೂಗೆಡ್ಡೆನೂ ಕೂಡ ಕಟ್ ಮಾಡಿ ನಾನು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ಡಿಫ್ರೆಂಟಾಗಿ ಟೇಸ್ಟು ಚೆನ್ನಾಗಿರುತ್ತೆ ಈ ಥರ ಆಲೂಗೆಡ್ಡೆನೂ ಕೂಡ ಫ್ರೈ ಮಾಡಿ ಹಾಕಿದ್ರೆ. ಇವಾಗ ಇಷ್ಟ ಆಗಿದೆ, ಇದನ್ನು ಸೈಡಿಗೆ ಎತ್ತಿಟ್ಟು ನಾನೀಗ ಕುಕ್ಕರಲ್ಲಿ ರೈಸ್ ಬಾತ್ ಮಾಡೋದ್ರಿಂದ ಕುಕ್ಕರ್ನ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಕುಕ್ಕರ್ಗೆ ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಹಾಕ್ಕೊಂಡು ಕಾದ್ಮೇಲೆ ನಾನು ಏನು ಐಟಮ್ನ ತೊಗೊಂಡಿದ್ದೆ ಒಗ್ಗರಣೆಗೆ ಅಂತೇಳಿ ಅಷ್ಟನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅದು ಫ್ರೈ ಆದಮೇಲೆ ನಾನಿಲ್ಲಿ ಈರುಳ್ಳಿನೂ ಕೂಡ ತೆಗೆದು ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆದಮೇಲೆ ಇಲ್ಲಿ ಕೊತ್ತಂಬರಿ ಮತ್ತು ಪುದೀನ ಎರಡನ್ನೂ ಸಣ್ಣದಾಗಿ ಕಟ್ ಮಾಡಿರೋದನ್ನು ಕೂಡ ಸೇರಿಸ್ಕೊಂಡು ಇದನ್ನು ಕೂಡ ನಾವು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೆನೆಸಿಟ್ಟಿದಂತಹ ಕಾಬೂಲ್ ಕಡಲೆನೂ ಕೂಡ ಹಾಕ್ಕೊಂಡು ನಾವು ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಆದಮೇಲೆ ನಾವು ಏನು ಮಸಾಲ ತೊಗೊಂಡಿದ್ವಿ ಅದನ್ನು ಕೂಡ ಹಾಕೋಬೇಕು. ಇದನ್ನು ಅಷ್ಟೇ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ. ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಎಲ್ಲ ಸೀದೋದಂಗೆ ಆಗಿಬಿಡುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಎಣ್ಣೆಲೆ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಅಳತೆಗೆ ಎಷ್ಟು ಬೇಕೋ ಅಷ್ಟನ್ನು ಬಿಸಿ ನೀರನ್ನೇ ಹಾಕ್ಕೊಂಡಿದ್ದೀನಿ. ಬಿಸಿನೀರು ಹಾಕೊಳ್ಳೋದ್ರಿಂದ ಬೆಳಗ್ಗೆ ಬೇಗನೆ ತಿಂಡಿ ಆಗುತ್ತೆ ಮತ್ತು ಉದ್ರುದ್ರಾಗೂ ಆಗುತ್ತೆ ಅನ್ನ ಅಂತೇಳಿ ನಾನಿಲ್ಲಿ ಬಿಸಿನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಪನ್ನೀರು ಮತ್ತು ಆಲೂಗೆಡ್ಡೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಒಂದು ಬಿಸಿನೀರು ಹಾಕೋದ್ರಿಂದ ಬೇಗನೆ ಕುದಿ ಬಂದಿರುತ್ತೆ, ಹಾಗಾಗಿ ಸ್ವಲ್ಪ ಬೇಗ ಕುದಿ ಬರಲಿ ಅಂತೇಳಿ ಇಡ್ತಾ ಇದ್ದೀನಿ.
ಇವಾಗ ಇದು ಕುದಿ ಬಂದಿದೆ. ಇವಾಗ ನಾನು ತೊಳೆದಿಟ್ಟಿರುವಂತಹ ಅಕ್ಕಿನೂ ಕೂಡ ಆ್ಯಡ್ ಮಾಡ್ಕೊತೀನಿ. ನಾನು ಅಕ್ಕಿನೂ ಕೂಡ ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ. ಹಾಗಾಗಿ ಅನ್ನ ಕೂಡ ಮೆತ್ತ ಮೆತ್ತಗೂ ಇರುತ್ತೆ, ಜಾಸ್ತಿ ಅಂಟ್ಕೊಂಡಂಗೂ ಇರಲ್ಲ. ಹಾಗಾಗಿ ನಾನು ಸ್ವಲ್ಪ ನೆನೆಸಿಟ್ಟಿರುವಂತಹ ತೊಳೆದ್ಬಿಟ್ಟು ಅಕ್ಕಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ವಿಸಿಲ್ನ ಕೂಗಿಸ್ಕೊಳ್ಳೋಣ. ಆಲ್ಮೋಸ್ಟ್ ಮುಕ್ಕಾಲು ಭಾಗ ಇದೆ ಅನ್ನುವಾಗ ನಾವು ಲಿಡ್ನ ಕ್ಲೋಸ್ ಮಾಡಿ ಅನ್ನನ ಕೂಗಿಸ್ಕೊಂಡ್ರೆ ಅದು ಬೇಗ ಚೆನ್ನಾಗಿ ಆಗುತ್ತೆ. ಮತ್ತು ಕೆಳಗಡೆ ಮೇಲ್ಗಡೆ ಎಲ್ಲ ಮಸಾಲೆ ಕೂಡ ನೀಟಾಗಿ ಈವನ್ನಾಗಿರುತ್ತೆ. ಹಾಗಾಗಿ ಈಗ ನೋಡಿ, ಇಷ್ಟು ಬಂದ ಮೇಲೆ ನಾನು ವಿಸಲ್ನ ಹಾಕಿಸ್ಕೊತೀನಿ. ನಾನು ಮೊದಲೇ ಹಾಕಿ ಅಕ್ಕಿ ಹಾಕಿದ ತಕ್ಷಣ ಯಾವತ್ತೂ ಕೂಗಿಸ್ಕೋಬಾರ್ದು. ಇಲ್ಲಿ ಆವಾಗ ಏನಾಗುತ್ತೆ, ಕೆಳಗಡೆ ಎಲ್ಲ ವೈಟ್ ರೈಸು, ಮೇಲ್ಗಡೆ ಎಲ್ಲ ಕಲರ್ ಥರ ಇರುತ್ತೆ. ಹಾಗಾಗಿ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ. ಈಗ ಒಂದು ವಿಸಲ್ನ ಕೂಗಿಸ್ಕೊತೀನಿ. ಒಂದು ವಿಸಲ್ ಆದಮೇಲೆ ಹೇಗೆ ಬಂದಿದೆ ನೋಡೋಣ ಬನ್ನಿ. ತುಂಬ ಚೆನ್ನಾಗಾಗಿದೆ. ಅದರಲ್ಲೂ ಉದ್ರುದ್ರಾಗಿ ಆಗಿದೆ. ತುಂಬ ಅಂಟ್ಕೊಳ್ಳೋದು, ಮೆತ್ತೆ ಮೆತ್ತೆ ಥರ ಆಗೋದು ಆ ಥರ ಎಲ್ಲ ಆಗಿಲ್ಲ. ನಮ್ಮನೆಯಲ್ಲಿ ರೈಸ್ಗೆ ನಾನು ಒಂದು ಗ್ಲಾಸ್ ಅಕ್ಕಿಗೆ ನಾನು ಎರಡು ಗ್ಲಾಸ್ ಹಾಕ್ತೀನಿ ಅಷ್ಟೇ. ಅದರಲ್ಲೂ ಸ್ವಲ್ಪ ನೆನೆಸಿದಾಗ ನಿನ್ನ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಹಾಕ್ಕೊತೀನಿ. ನೋಡಿ, ಕಾಬಲ್ ಕಡಲೆ ಮತ್ತು ಆಲೂಗೆಡ್ಡೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ಲಂಚ್ ಬಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.